Hi friends, good morning, welcome to my channel Sangeetha Devagiri Sadhana beauty parlour. ನಾನು ಇವತ್ತು ಬೆಳಗಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಭೀಮನ ಅಮಾವಾಸ್ಯೆ ಅಲ್ವಾ, ಹಾಗಾಗಿ ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವಾಗ ಪೂಜೆ ಕೂಡ ಮಾಡಬೇಕು. ನಮ್ಮ ಮನೆಯವರು ಇವತ್ತು ಅಮಾವಾಸ್ಯೆ ಅಲ್ವಾ, ಅವರು ಪ್ರತಿ ಅಮಾವಾಸ್ಯೆಗೂ ಮನೆ ದೇವ್ರಿಗೆ ಹೋಗ್ತಾರೆ, ಅವರು ಕೂಡ ಮನೆ ದೇವ್ರಿಗೆ ಹೋದರು. ನಾನು ಇವತ್ತು ಪೂಜೆ ಮಾಡಬೇಕು. ಹಾಗೆ ಎಲ್ಲರಿಗೂ ಭೀಮನ ಅಮಾವಾಸ್ಯೆ ಶುಭಾಶಯಗಳು. ಬನ್ನಿ ಇವಾಗ ಪೂಜೆ ಮಾಡೋಣ.
ನೋಡಿರಿ, ಇವತ್ತು ಭೀಮನ ಅಮಾವಾಸ್ಯೆ ಅಲ್ವಾ, ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ಬಾಗಿಲಿಗೆ ರಂಗೋಲಿ ಹಾಕಿದೆ. ಇವಾಗ ನಾನು ಪೂಜೆನ ಸ್ಟಾರ್ಟ್ ಮಾಡ್ಕೋಬೇಕು. ನೋಡಿರಿ, ನಾನೀಗ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತಿನ ಪೂಜೆ ನೋಡಿರಿ ನಂದು ಈ ಥರ ಆಗಿತ್ತು. ಭೀಮನ ಅಮಾವಾಸ್ಯೆ ಅಲ್ವಾ, ಹಾಗೆ ಎಲ್ಲ ದೇವರು ತೊಳೆದು ಎಲ್ಲ ಕ್ಲೀನಾಗಿ ಪೂಜೆ ಮಾಡಿದೆ. ಹಾಗೆ ಇವತ್ತಿಂದ ಶ್ರಾವಣ ಸ್ಟಾರ್ಟು. ಪೂಜೆನ ಎಲ್ಲ ನೋಡಿರಿ ಎಷ್ಟು ನೀಟಾಗಿ ಮಾಡಿದ್ದೀನಿ. ಹೌದಾ. ಹಾಗೆ ನಮ್ಮ ಮನೆಯವ್ರು ಕೂಡ ಇವತ್ತು ಅಮಾವಾಸ್ಯೆ ಅಲ್ವಾ, ಮನೆ ದೇವ್ರಿಗೆ ಹೋಗಿ ಪ್ರತಿ ಅಮಾವಾಸ್ಯೆನೂ ಮನೆ ದೇವ್ರಿಗೆ ಹೋಗ್ತಾರೆ. ನಮ್ಮ ಮನೆಯವ್ರು ಕೂಡ ಮನೆ ದೇವ್ರಿಗೆ ಹೋದರು. ಪೂಜೆ ಎಲ್ಲ ಮುಗೀತು. ಭೀಮನ ಅಮಾವಾಸ್ಯೆ ಯಾಕಪ್ಪ ಮಾಡ್ತೇವೆ ಅಂತಂದರೆ, ನಮ್ಮ ಮನೆಯವ್ರು ಯಾವುದೇ ರೀತಿ ಕಷ್ಟ ಬರದೇ ಇರಲಿ, ಯಾವುದೇ ರೀತಿ ತೊಂದರೆ ಆಗದೇ ಇರಲಿ ಅನ್ನೋ ಉದ್ದೇಶಕ್ಕೆ ನಾವು ಭೀಮನ ಅಮಾವಾಸ್ಯೆನ ಮಾಡ್ತೀವಿ. ನಮ್ಮ ಮಂಗಲ ಭಾಗ್ಯ ಗಟ್ಟಿಯಾಗಿರಲಿ ಅನ್ನಂತ ಹೇಳಿ ದೇವ್ರನ್ನ ಬೇಡ್ಕೋತಾ ನಾವು ಭೀಮನ ಅಮಾವಾಸ್ಯೆ ಪೂಜೆನ ಮಾಡ್ತೀವಿ. ಹಾಗೆ ನೋಡಿರಿ, ಭೀಮನ ಅಮಾವಾಸ್ಯೆ ಪೂಜೆ ಮಾಡಿರೋ ವಿಡಿಯೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿಲ್ಲ, ಯಾಕಂದ್ರೆ ನಮ್ಮ ಮನೆಯವ್ರು ಅಷ್ಟು ಇಷ್ಟಪಡೋದಿಲ್ಲ. ನೋಡಿರಿ, ಚೆನ್ನಾಗಿತ್ತು ಪೂಜೆ ಕೂಡ. ನಮ್ಮ ಮನೆಯವರು ಕೂಡ ದೇವ್ರಿಗೆ ಹೋದರು. ನೋಡಿರಿ, ಇವತ್ತಿಂದು ನಂದು ಈ ವಿಡಿಯೋ ಭೀಮನ ಅಮಾವಾಸ್ಯೆ ವಿಡಿಯೋ ಆಗಿತ್ತು. ಹಾಗೆ ಹಾಗೆ ನಾನು ಇವತ್ತು ತಿಂಡಿಗೆ ಬ್ರೆಡ್ ದೋಸೆ ಮಾಡಿದ್ದೆ. ನಂದು ಪೂಜೆ ಎಲ್ಲ ಆಯ್ತಲ್ವ, ಎಲ್ಲ ಕೆಲಸ ಮುಗೀತು. ನಾನಿವಾಗ ನನಗೆ ತಿನ್ನೋಕ್ಕೆ ಬ್ರೆಡ್ ದೋಸೆನ ಮಾಡ್ಕೋತಾ ಇದ್ದೇನೆ ನೋಡಿರಿ. ತುಂಬ ಚೆನ್ನಾಗ್ತವೆ ಬ್ರೆಡ್ ದೋಸೆ ಕೂಡ. ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ನೋಡಿರಿ, ಬ್ರೆಡ್ ದೋಸೆ ಈ ಥರ ಆಗ್ತವೆ. ಹಾಗೆ ನಿಮಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಸಪೋರ್ಟ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿರಿ. Thank you friends.